Hi friends, welcome back to Ramya Sachin YouTube channel. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಬಂದು ಮೊದಲು ತಲುಪುತ್ತೆ. ಇವತ್ತಿನ ವ್ಲಾಗ್ ಬಂದು ನಾನು ಮೊಟ್ಟೆ ಸಾಂಬಾರು ಮತ್ತು ಇಡ್ಲಿ, ಅಂದರೆ ಅನ್ನ, ಚಪಾತಿ, ಇಡ್ಲಿ, ರೊಟ್ಟಿ ಯಾವುದ್ರ ಜೊತೆ ಬೇಕಾದರೂ ಇದನ್ನು ಹಾಕ್ಕೊಂಡು ತಿನ್ಬೋದು. ನಾನಿವತ್ತು ಇಡ್ಲಿ ಮಾಡಿದ್ದೆ, ಅದಕ್ಕೆ ಇಡ್ಲಿಗೆ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ಏನೆಲ್ಲ ಬೇಕು ಅಂತ ನೋಡಿ. ಒಂದು ಗಡ್ಡೆ ಈರುಳ್ಳಿ, ಸ್ವಲ್ಪ ಕಡಲೆ, ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಮಾಮೂಲಿ ಖಾರದ ನಾಲ್ಕು ಮೆಣಸಿನ್ಕಾಯಿ, ಮತ್ತು ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಯಾಕಂದರೆ ಮಸಾಲೆನ ಹುರ್ ಬೇಯಿಸ್ಬೇಕಾಗತ್ತೆ. ಬೇಯಿಸಿದ್ರೂ ಇಲ್ಲಿ ಮಸಾಲೆ ಚೆನ್ನಾಗಿ ಹುರ್ಕೊಂಡ್ರೆ ಅದು ಸಾಂಬಾರು ತುಂಬ ಟೇಸ್ಟ್ ಬರುತ್ತೆ. ಮತ್ತು ಇದಕ್ಕೆ ನಾನು ಸ್ವಲ್ಪನೇ ತೆಂಗಿನಕಾಯಿ ಹಾಕೋತಾ ಇದ್ದೀನಿ. ಒನ್ ಟೈಮ್ ಟೂ ಟೈಮ್ ಆಗುತ್ತೆ ಈ ಸಾಂಬಾರು ಮೂರು ಜನಕ್ಕೆ. ಇದನ್ನು ಈ ರೀತಿ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಕಲರ್ ಚೇಂಜ್ ಆಗೋ ಹಾಗೆ ಹುರ್ಕೋಬೇಕಾಗುತ್ತೆ. ನೋಡಿ, ಈಗ ಈ ರೀತಿ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿನ ಸೇರಿಸ್ಕೊತಾ ಇದ್ದೀನಿ. ತೆಂಗಿನಕಾಯಿ ಇದ್ದರೆ ತೆಂಗಿನಕಾಯಿ ಹಾಕೋಬೋದು, ಸ್ವಲ್ಪ ಕೊಬ್ಬರಿ ಹಾಕೋಬೋದು. ನಾನು ಕೊಬ್ಬರಿ ಹಾಕೋತಾ ಇದ್ದೀನಿ. ಹಾಗೆ ನಾನು ಇದಕ್ಕೆ ಎಂಟು ಮೊಟ್ಟೆನ ತಗೋತಾ ಇದ್ದೀನಿ. ನಾವಿರೋದು ಮೂರು ಜನ, ಎರಡು ಟೈಮ್ಗಾಗುತ್ತೆ ಅಂತ ಎಂಟು ಮೊಟ್ಟೆನ ತಗೋತಾ ಇದ್ದೀನಿ. ನಿಮ್ಗೆ ಎಷ್ಟು ಜನಕ್ಕೆ ಎಷ್ಟು ಮೊಟ್ಟೆ ಬೇಕು ಅಂತ ನೀವು ಹಾಕೋಬೇಕ್ಬೋದು. ಆಮೇಲೆ ಇದಕ್ಕೆ ಒಗ್ಗರಣೆಗೆ ನಾನು ಸಾಂಬಾರಿಗೆ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನು ಕಟ್ ಮಾಡಿ ಈಗ ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಅದಾದ ನಂತರ ಮಸಾಲೆ ಏನಿದೆ ಆ ಮಸಾಲೆ ಎಲ್ಲ ನಾನು ಇದಕ್ಕೆ ಹಾಕ್ಕೊಂಡು ಜಾರಿಗೆ ಸ್ವಲ್ಪ ತಣ್ಣಗಾದಮೇಲೆ ಹಾಕೋತಾ ಇದ್ದೀನಿ. ಇದಕ್ಕೆ ಎರಡು ಟೀ ಟೀ ಸ್ಪೂನ್ ನಾನು ಧನಿಯಾ ಪುಡಿನ ಹಾಕೋತಾ ಇದ್ದೀನಿ. ಧನಿಯಾ ಇದ್ದರೆ ಧನಿಯಾ ಕೂಡ ಹುರಿಯೋಕೆ ಹಾಕೋಬೋದಿತ್ತು, ನಾನು ಪುಡಿ ಇರೋದ್ರಿಂದ ಪುಡಿನೇ ಹಾಕ್ಕೊಂಡಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸೇರಿಸ್ಕೊಂಡು ಇದನ್ನು ನಾನು ನುಣ್ಣಗೆ ರುಬ್ಕೊಬರೋಣ. ಈಗ ಇದು ರುಬ್ಬಿ ಆಗಿದೆ, ನೋಡ್ತಾ ಇದ್ದೀರಲ್ಲ, ಈ ಥರ ಇದರಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ತುಂಬ ನುಣ್ಣಗಾಗಿದೆ, ಫೈನ್ ಪೇಸ್ಟ್ ಆಗಿದೆ. ಈ ರೀತಿ ಪೇಸ್ಟ್ ಮಾಡಿ ಸೈಡಲ್ಲಿ ಇಟ್ಕೊಂಡು ಈಗ ಇದನ್ನು ನಾನು ಒಂದು ಕಡಾಯಿ ತಗೊಂಡು ಫಸ್ಟೇ ಒಗ್ಗರಣೆ ಹಾಕೋಬೇಕು ಅಂದ್ಬಿಟ್ಟು ಕಡಾಯಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿದ ನಂತರ ಇದಕ್ಕೆ ನಾನು ಈರುಳ್ಳಿನ ಸೇರಿಸ್ಕೊತೀನಿ. ಚಿಕನ್ ಸಾಂಬಾರಿಗೆ ಮಸಾಲೆ ಏನು ಐಟಮ್ಸ್ ಬೇಕು ಅಷ್ಟೇ ಐಟಮ್ಸ್ ಇದಕ್ಕೆ ಹಾಕಬೇಕಾಗುತ್ತೆ. ಮತ್ತು ಈ ರೊಟ್ಟಿ, ದೋಸೆ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಾವು ವಾರಕ್ಕೊಂದು ಸತಿ ಮೊಟ್ಟೆ ಫ್ರೈ ಮಾಡ್ತೀವಿ, ಚಪಾತಿ, ಪಲ್ಯ ಎಲ್ಲ ಮಾಡ್ತೀವಿ. ಇವತ್ತು ಸಾಂಬಾರು ಮಾಡೋಣ ಅಂತ.
ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಕಂದು ಬಣ್ಣ ಬರೋಂಗೆ ಹುರ್ಕೋಬೇಕಾಗುತ್ತೆ. ತುಂಬ ದಿನಗಳ ನಂತರ ವೀಡಿಯೋ ಹಾಕ್ತಾ ಇದ್ದೀನಿ. ವಿಡಿಯೋ ಫುಲ್ ನೋಡಿ ಸಪೋರ್ಟ್ ಮಾಡಿ. ನಾನು ಅದಕ್ಕೆ ಟೊಮೊಟೊನ ಸೇರಿಸ್ಕೊತಾ ಇದ್ದೇನೆ. ಇದು ಚೆನ್ನಾಗಿ ಎರಡೂ ತುಂಬ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಇದಕ್ಕೆ ನಾನು ರುಬ್ಬಿರ್ತಕ್ಕಂಥ ಮಸಾಲೆನ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಯಾವ ಕನ್ಸಿಸ್ಟೆನ್ಸಿಲಿ ಇರಬೇಕು ಆ ಥರ ಮಾಡ್ಕೋತೀನಿ. ಯಾಕಂದರೆ ತುಂಬ ತೆಳ ಇದ್ರೂ ಚೆನ್ನಾಗಿರಲ್ಲ, ತುಂಬ ಗಟ್ಟಿ ಇದ್ರೂ ಚೆನ್ನಾಗಿರಲ್ಲ, ಅದಕ್ಕೆ ಇರಬೇಕು. ಮತ್ತು ಬೆನ್ ಸ್ವಲ್ಪ ಬೇಯಿಸ್ಬೇಕಾಗುತ್ತಲ್ಲ ಮಸಾಲೆ ವಾಸನೆ ಹೋಗೋಂಗೆ. ನಾವು ಹುರ್ಕೊಂಡಿದ್ದೀನಿ ಮಸಾಲೆ ಕೂಡ, ಹಾಗೂ ಈ ಮಸಾಲೆ ಕೂಡ ಇಲ್ಲೂ ಕೂಡ ಎಣ್ಣೆಲಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ ಈ ಕುದಿ ಬರಬೇಕು. ಕುದಿ ಬಂದಾದ ನಂತರ ಇದಕ್ಕೆ ನಾನು ಇಲ್ಲಿ ಸ್ವಲ್ಪ ಗ್ರೇವಿ ಥರನೇ ಆಗುತ್ತೆ, ಯಾಕಂದರೆ ಇಡ್ಲಿಗಲ್ವ, ಹಾಗಾಗಿ ಸ್ವಲ್ಪ ಗ್ರೇವಿ ಥರ ಇರಲಿ ಅಂತ ಸ್ವಲ್ಪ ಗಟ್ಟಿನೇ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿಲಿದ್ದರೆ ಸರಿ ಹೋಗುತ್ತೆ. ಮತ್ತು ಮೊಟ್ಟೆ ಹಾಕಿ ನಂತರ ಅದು ಹೀರ್ಕೊಳ್ಳುತ್ತೆ ನೀರೆಲ್ಲ, ಹಾಗಾಗಿ ಸ್ವಲ್ಪ ಇನ್ನೂ ಸಾಂಬಾರು ಗಟ್ಟಿ ಬರುತ್ತೆ. ಈಗಿಷ್ಟು ಇದಕ್ಕೆ ಮಾಡ್ಕೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ. ಮನೇಲಿ ನೀವು ಒಂದು ಸತಿ ಟ್ರೈ ಮಾಡಿ ಹೇಳಿ ಯಾವ ರೀತಿ ಇತ್ತು ಅಂತ ಹೇಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ, ಹರಳುಪ್ಪನ್ನು. ಇವಾಗ ಇದು ಚೆನ್ನಾಗಿ ಕುದಿ ಬರಬೇಕು. ಒಂದೆರಡು ಸತಿ ಚೆನ್ನಾಗಿ ಪ್ಲೇಟ್ ಮುಚ್ಚಿ ಕುದಿ ಬಂದಾದ ನಂತರ ನಾನು ಅದಕ್ಕೆ ಮೊಟ್ಟೆನ ಒಡೆದು ಹಾಕ್ಕೊಳ್ಳೋಣ. ಇವಾಗ ಈ ಕಡೆ ಮೊಟ್ಟೆ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಈ ಕಡೆ ಕೂಡ ಸಾಂಬಾರು ಕೂಡ ಕುದಿ ಬಂದಿದೆ. ಈ ಕುದ್ ಕುದಿರ್ತಕ್ಕಂಥ ಸಾಂಬಾರನ್ನ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು, ಯಾಕಂದರೆ ಮೊಟ್ಟೆ ಒಡೆದೋಗೋ ಸಾಧ್ಯತೆ ಇರುತ್ತೆ ತುಂಬ ಕುದಿಯೋ ಸಾಂಬಾರಿಗೆ ಹಾಕಿದ್ರೆ. ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಸ್ಲಿಮ್ಮಲ್ಲಿ ಇಟ್ಕೊಂಡು ನಾವು ಮೊಟ್ಟೆನ ಒಂದೊಂದೇ ಒಡೆದೊಡೆದು ಹಾಕಬೇಕಾಗತ್ತೆ. ನೋಡಿ, ಗಟ್ಟಿಯಾಗಿದೆ ಇವಾಗ ಸಾಂಬಾರು ಸ್ವಲ್ಪ ಚೆನ್ನಾಗಿ ಕುದ್ದಾದ ನಂತರ ನೋಡಿ ಈ ಕಲರ್ ಬಂದಿದೆ. ಇದಾದ ನಂತರ ನಾನು ಮೊಟ್ಟೆನ ಒಂದು ಬಟ್ಲಲ್ಲಿ ಒಡೆದಾಕಿ ಇಟ್ಕೊಂಡಿದ್ದೆ. ಅದನ್ನು ಒಂದೊಂದೇ ಒಂದೊಂದೇ ಒಡೆದಾಕೊಂಡು ಅಲ್ಲಿ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಒಡೆದಾಕಿದ ತಕ್ಷಣ ಸೌಟ್ ಹಾಕಿ ಎಲ್ಲ ತಿರುಗಿಸೋಕೆ ಹೋಗಬೇಡಿ, ಸ್ವಲ್ಪ ಹೊತ್ತು ಬಿಟ್ಟು ಲೋ ಫ್ಲೇಮಲ್ಲೇ ಹುರಿದಾದ ನಂತರ ಆಮೇಲೆ ಅದಾದ ನಂತರ ತಿರುಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ ರೆಡಿ ಆಯಿತು ಇಡ್ಲಿ ಸಾಂಬಾರು. ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ನನ್ನ ಮಗ ತುಂಬ ಇಷ್ಟಪಟ್ಟು ತಿಂದ. ಇಡ್ಲಿ ಕೂಡ ಅಷ್ಟೇ ಸಾಫ್ಟಾಗಿತ್ತು.
ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.